ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಶಾಲೆಗೆ ಒಂದು ಸಂಭ್ರಮದ ದಿನ. ಯಾಕೆಂದರೆ ಇವತ್ತು 2024-25ನೇ ಸಾಲಿನ ಶಾಲೆಯ ಪ್ರಾರಂಭೋತ್ಸವದ ದಿನ. ಹಾಗಾಗಿ ಶಾಲೆಯ ಪ್ರಾರಂಭೋತ್ಸವಕ್ಕೆ ನಾನು ಎಲ್ಲ ಸಿಬ್ಬಂದಿ ವರ್ಗದವರು, ಮಕ್ಕಳು ಮತ್ತು ಪೋಷಕರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶಾಲೆ ಇವತ್ತಿನಿಂದ ಮಕ್ಕಳಿಗೆ, ಮಕ್ಕಳ ಜೀವನದಲ್ಲಿ ಇವತ್ತು ಭಾಳಷ್ಟು ಜನ ಮಕ್ಕಳ ಜೀವನದಲ್ಲಿ ಇವತ್ತಿನಿಂದ ಶಾಲೆ ಅನ್ನೋದು ಒಂದು ಅವಿಭಾಜ್ಯ ಅಂಗ. ಯಾಕೆಂದರೆ ಭಾಳಷ್ಟು ಜನ ಮಕ್ಕಳು ಮೊದಲನೇ ಬಾರಿಗೆ ಶಾಲೆಗೆ ಕಾಲಿಡ್ತಾ ಇದ್ದಾರೆ. ಎಸ್ಪೆಷಲಿ ಪ್ರಿ ಕೆಜಿ, LKG ಮತ್ತು UKG ಮಕ್ಕಳು ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಕೂಡ. ಸೊ ಈ ಎಲ್ಲ ಮಕ್ಕಳು ಕೂಡ ಏನು ಮೊದಲನೇ ಬಾರಿ ಶಾಲೆಗೆ ಬರ್ತಾ ಇದ್ದಾರೆ, ಇವರಿಗೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. Thank you.
ತಾವುಗಳು ತಮ್ಮ ಸಂಸ್ಥೆಯಿಂದ ಅಂದರೆ ಫಲ ಪುಷ್ಪವನ್ನ ಮಕ್ಕಳಿಗೆ ಧಾರೆ ಎರೆಯುವಂಥದ್ದು, ಆಶೀರ್ವಾದ ಮಾಡುವಂಥದ್ದು ವಿಶೇಷತೆ ಕೂಡಿದೆ ನಿಮ್ಮ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ. ಯಾಕಂದ್ರೆ ಎಲ್ಲ ಮಹಿಳೆ ಟೀಚರ್ಸ್ಗಳು, ಎಲ್ಲ ಪುರುಷರಾದಿಗಳು, ಎಲ್ಲ ಮಕ್ಕಳಿಗೂ ಕೂಡ ಹೂವನ್ನು ಧಾರೆ ಎರೆಯುವ ಮೂಲಕ welcome ಮಾಡುವಂಥದ್ದು ಇದೆಯಲ್ಲ ನಿಮ್ಮ ಸ್ಕೂಲ್ನವರು, ಏನೋ ವಿಶೇಷತೆಯಿಂದ ಕೂಡಿದೆಯಲ್ಲ ಅಂತ.
ಖಂಡಿತ ಇದು ವಿಶೇಷ. ಯಾಕೆ ಅಂದರೆ ನಮ್ಮ ಶಾಲೆಯ ಹೆಸರು ಹೇಳುತ್ತೆ, ಸಾಯಿ ಗುರುಕುಲ. ಸಾಯಿಬಾಬಾ ಅವರ ಆಶೀರ್ವಾದ ಮತ್ತು ಗುರುಕುಲ ಪದ್ಧತಿಯ ಪರಂಪರೆಗಳನ್ನು ನಾವು ಮೈಗೂಡಿಸ್ಕೊಂಡು ಈ ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಸೊ ಗುರುಕುಲ ಪದ್ಧತಿಯ ಪ್ರಕಾರ ವಿದ್ಯಾರ್ಥಿಗಳು ಶಾಲೆಗೆ ಬರ್ತಾ ಇದ್ದಾರೆ ಅಂದರೆ ಮನೆಯಿಂದ ಇನ್ನೊಂದು ಮನೆಗೆ ಬಂದಂತಹ ಅನುಭವ ಅವರಿಗೆ ಆಗಬೇಕು. ಸೊ ಹಾಗಾಗಿ ನಾವು ಮಕ್ಕಳಿಗೆ ಒಂದು ಪುಷ್ಪವನ್ನು ವೃಷ್ಟಿ ಮಾಡುವುದರ ಮೂಲಕ ಮತ್ತು ಅವರಿಗೆ ದೇವರ ಪ್ರಸಾದದ ರೂಪವಾದಂತಹ ಕುಂಕುಮವನ್ನು ಅವರ ಹಣೆಗೆ ಧರಿಸುವ ಮೂಲಕ ನಾವು ಶಾಲೆಗೆ ಅವರನ್ನು welcome ಮಾಡ್ಕೋತಾ ಇದ್ದೇವೆ. ನಮಸ್ತೆ ಸರ್.